ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ವಯೋಸಹಜ ನಿವೃತ್ತಿ ಶಿಕ್ಷಕರಿಗೆ ಆತ್ಮೀಯ ಬೀಳ್ಕೊಡುಗೆ ಸಮಾರಂಭ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ 2 ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದ ಶಿಕ್ಷಕ ನಾರಾಯಣ ಸ್ವಾಮಿರವರಿಗೆ ಶಾಲಾ ಆವರಣದಲ್ಲಿ ಶಾಲಾ ವತಿಯಿಂದ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ನರಸಿಂಹಪ್ಪ ಜಿ, ಪರಿಶಿಷ್ಟ ಜಾತಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಶಿವಪ್ರಸಾದ್, ಸಿಆರ್ಪಿ ಸರೋಜಮ್ಮರವರು ಆಗಮಿಸಿ ನಿವೃತ್ತ ಶಿಕ್ಷಕ ನಾರಾಯಣ ಸ್ವಾಮಿರವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಶಾಲಾ ವತಿಯಿಂದ ಮುಖ್ಯ ಶಿಕ್ಷಕ ಜಿ ಸತ್ಯಂ, ಶಿಕ್ಷಕಿಯಾದ MP Sulochana, Manjunath, Kiran, Ravi, Kanmani Geetha, Ramya, Bhagyamma, ವೇದಾರವರು ನಾರಾಯಣ ಸ್ವಾಮಿರವರಿಗೆ ಮೈಸೂರು ಪೇಟೆ ಧರಿಸಿ ಫಲ ತಾಂಬೂಲ ನೀಡಿ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು. ಇದೇ ವೇಳೆ ಬೇರೆ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು ಮತ್ತು ನಾರಾಯಣ ಸ್ವಾಮಿರವರ ಹಿತೈಷಿಗಳು, ಸ್ನೇಹಿತರು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ನಾರಾಯಣ ಸ್ವಾಮಿರವರು ಸೇವಾ ಅವಧಿಯಲ್ಲಿ ಶಿಕ್ಷಕರ ಮತ್ತು ಮಕ್ಕಳ ಒಡನಾಟದ ಬಗ್ಗೆ ನರಸಿಂಹಪ್ಪ, ಶಿವಪ್ರಸಾದ್, ಲಕ್ಷ್ಮೀ ನರಸಪ್ಪ, ಕಣ್ಮಣಿ ಗೀತಾ, ಸರೋಜಮ್ಮ, ಜಿ ಸತ್ಯಂ, ಕಿರಣ್ ಮುಂತಾದವರು ಮಾತನಾಡಿದರು. ನಾರಾಯಣ ಸ್ವಾಮಿರವರು ಅಡಿಗೆ ಸಿಬ್ಬಂದಿಗೆ ಸೀರೆ ಕುಪ್ಪಸ ನೀಡಿ ಗೌರವಿಸಿದರು.
ನಮಸ್ಕಾರ. ಈ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಟ್ಲಹಳ್ಳಿ ಇಲ್ಲಿ ಸುಮಾರು 2 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಸುಮಾರು 30 ವರ್ಷಗಳಕ್ಕಿಂತ ಅಧಿಕವಾಗಿ ಇಲಾಖೆಯಲ್ಲಿ ಕೆಲಸ ಮಾಡಿ ಈ ದಿನ ಅಂದರೆ ಈ ತಿಂಗಳಲ್ಲಿ ವಯೋ ನಿವೃತ್ತಿ ಆಗ್ತಾ ಇರತಕ್ಕಂಥ ಬೀಳ್ಕೊಡುಗೆ ಸಮಾರಂಭ, ಅಂದರೆ ನಿವೃತ್ತಿ ಆಗ್ತಾ ಇರೋದ್ರಿಂದ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮೊದಲಿಗೆ ಎಲ್ರಿಗೂ ಇಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ರಿಗೂ.
ಈ ದಿನ ಈ ಕಾರ್ಯಕ್ರಮ ನಾರಾಯಣ ಸ್ವಾಮಿ ಸಾರ್ ಅವರು ವಿಶೇಷ ಏನಂತಂದ್ರೆ, ನಾರಾಯಣ ಸ್ವಾಮಿ ಸಾರ್ ಅವರು ಇದೇ ಬಟ್ಲಹಳ್ಳಿಯಲ್ಲಿ ವೃತ್ತಿಗೆ ಸೇರಿ, ಅಂದ್ರೆ ವಿವಿ ಶಾಲೆಯಲ್ಲಿ ವೃತ್ತಿಯನ್ನು ಪ್ರಾರಂಭಿಸಿ GMHPS ಶಾಲೆಯಲ್ಲಿ ವೃತ್ತಿಯನ್ನ ಪೂರ್ಣ ಮಾಡ್ತಾ ಇದ್ದಾರೆ. ಇವರು ಸುಮಾರು 30 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಮಾಡಿದ್ದಾರೆ. ಇವ್ರಿಗೆ ಮತ್ತು ನನಗೆ ಪರಿಚಯ ಕಡಿಮೆ ಅವಧಿ, ಸುಮಾರು 2 ವರ್ಷಗಳ ಅಷ್ಟೇ. ಈ ಅಲ್ಪ ಅವಧಿಯಲ್ಲಿ ಇವರಲ್ಲಿ ಕಂಡುಕೊಂಡಿರ್ತಕ್ಕಂತಹ ಮಹೋನ್ನತ ಗುಣಗಳೇನಂತಂದ್ರೆ, ಯಾವುದೇ ಒಂದು ನಾನು ಸಮಾಲೋಚನಾ ಸಭೆಗಳು ನಡೆಸ್ಬೇಕಾದ್ರೆ ಅವ್ರಿಗೆ ಫಸ್ಟೇ ಹೇಳ್ಬೇಕಾಗಿರ್ಲಿಲ್ಲ, ಮೇಡಮ್ ನನ್ಗೊಂದು ಅವಕಾಶ ಕೊಡಿ, ನನ್ಗೊಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ರು. ಪಾಪ ಒಂದೇ ಅವಕಾಶ, ಒಂದು 15 ನಿಮಿಷ ಅವಕಾಶ ಕೊಡಿ, ತಗೊಳ್ಳಿ ಸರ್ ಅಂತಂದ್ರೆ ಅವ್ರಿಗೆ ಸಮಯ ಎಷ್ಟು ಕೊಟ್ಟರು ಸಾಕಾಗಲ್ಲ. ಅಷ್ಟು ಅವರ ಒಂದು ಜ್ಞಾನ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ, ಅವ್ರಿಗೆ ಇಷ್ಟವಾದ ವಿಷಯ ಸಮಾಜ ಅನ್ಸುತ್ತೆ. ಸಮಾಜದಲ್ಲಿ ಗಂಗರಿಂದ ಹಿಡಿದು ಕದಂಬರಿಂದ ಹಿಡಿದು ಹೊಯ್ಸಳ, ರಾಷ್ಟ್ರಕೂಟರು, ಚಾಲುಕ್ಯರು, ಜೊತೆಗೆ ವಿಜಯನಗರ ಸಾಮ್ರಾಜ್ಯ, ಆ ವಿಜಯನಗರ ಸಾಮ್ರಾಜ್ಯದಲ್ಲಿ ಹೊಯ್ಸಳರು, ಅವರ ಧರ್ಮಪತ್ನಿ, ಇದು ಪ್ರತಿಯೊಂದು ಸಹ ತಲೆಯಲ್ಲಿ ಇರ್ತಾ ಇತ್ತು. ಜೊತೆಗೆ ಆದ್ರೂ ಸಹ ಸರ್ ನಿಮ್ಮ ವೃತ್ತಿ ಜೀವನ ಸುಖಕರವಾಗಿ ಆರೋಗ್ಯಕರವಾಗಿ ಇರ್ಲಿ ಅಂತ ಆಶಿಸುತ್ತಾ.
99ರಿಂದ 2003-4ರವರೆಗೂ ನಾವಿಬ್ಬರು ಯನಮಲಪಾಡಿ ಶಾಲೆಯಲ್ಲಿ ನಾವಿಬ್ಬರು ವೃತ್ತಿ ಬಾಂಧವರಾಗಿ, ನಾವಿಬ್ಬರು ಆತ್ಮೀಯರಾಗಿ ನಾವು ಅಲ್ಲಿ ಸೇವೆಯನ್ನು ಸಲ್ಲಿಸಿದ್ವಿ. ಅಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ನಮ್ಮಿಬ್ಬರಿಗೂ ಇನ್ನೂ ಅತ್ಯುತ್ತಮ ಆತ್ಮೀಯರಾಗಿರ್ತಕ್ಕಂಥ ಚಿಂತಪಲ್ಲಿ ಶ್ರೀನಿವಾಸ ರೆಡ್ಡಿ ಸರ್ ಅಂತ ಗೊತ್ತಿರುತ್ತೆ ನಿಮಗೆ. ಅವರು ಅಲ್ಲಿ ನಮ್ಮ ಜೊತೆ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ರು. ನಿಜವಾಗೂ ನಾವು ಹೇಳಬೇಕು ಅಂತಂದರೆ, ಭಾನುವಾರ ಶನಿವಾರ ಬಂದರೂ ಸಹ ಯಾಕಪ್ಪ ಭಾನುವಾರ ಶನಿವಾರ ಬಂತು ನಮಗೆ ಅಂತ, ಶಾಲೆ ಮೇಲೆ ಅಷ್ಟು ಅಭಿಮಾನ. ಶಾಲೆ ನಮಗೆ ಎಲ್ಲಾನು ನಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಎಲ್ಲವನ್ನ ಮರೀತಾ ಇದ್ದೀವಿ ನಾವು. ಶಾಲೆಯಲ್ಲಿದ್ರೇನೆ ನಮಗೆ ತೃಪ್ತಿ, ಸಂತೋಷ. ನಮ್ಗೆ ಏನಾದ್ರೂ ಶನಿವಾರ ಭಾನುವಾರ ಬಂದ್ಬಿಟ್ರೆ ನಮಗೆ ಒಂಥರ ಮನಸ್ಸಿಗೆ ಬೇಜಾರಾಗ್ತಾ ಇತ್ತು. ಆ ಥರದ ಒಂದು ವಾತಾವರಣವನ್ನು ಅಲ್ಲಿ ನಾವು ಸೃಷ್ಟಿ ಮಾಡ್ಕೊತಾ ಇದ್ವಿ. ಮತ್ತೆ ಅಲ್ಲಿ ಒಳ್ಳೆ ಪೋಷಕರಿದ್ದರು, ಮಕ್ಕಳ ಸಂಖ್ಯೆನೂ ಜಾಸ್ತಿ ಇತ್ತು, ನಮ್ಮ ಕಾರ್ಯಚಟುವಟಿಕೆಗಳು ತುಂಬ ಜೋರಾಗಿರ್ತಾ ಇದ್ವು. ಇವರು ಮೇಡಮ್ ಅವರು ಹೇಳ್ದಂಗೆ ಈ ಕಾರ್ಯಕ್ರಮಗಳು ಬಂದಾಗ ಅವರು ಕೆಲವು ವಿಚಾರಗಳನ್ನು ದೇಶಭಕ್ತಿ, ರಾಷ್ಟ್ರ ನಾಯಕರ ಬಗ್ಗೆ ತುಂಬ ಮಾತಾಡ್ತಾ ಇದ್ರು ಮತ್ತು ತುಂಬ ಉದ್ರೇಕವಾಗಿ ಮಾತಾಡ್ತಾ ಇದ್ರು ಅವರು. ಅವಾಗಿಂದಾನು ಅಷ್ಟೇ ಸಮಾಜ ಪಾಠವನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ರು. ನಮಗೆ ಅಲ್ಲಿ ಯಾವ ಥರ ಅಂತಂದರೆ, ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದ ಭಾವನೆಗಳಿಲ್ದಿರೋ ನಾವು ಅಲ್ಲಿ ಬೆಳೀತಾ ಇದ್ವಿ. ಇನ್ನು ನಾವು ಹೊರಗಡೆ ಏನಾದರೂ ನಮಗೇನಾದ್ರೂ ಸಮಸ್ಯೆಗಳಾದಾಗ ನಮ್ಮ ಸುಲೋಚನಾ ಮೇಡಮ್ ಅವರು ಇರ್ತಾ ಇದ್ರು. ಏ ಸರ್ ನೀವು ಮಾಡಿ, ನೀವು ಯಾಕೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಕಲೆಯನ್ನು, ನಿಮ್ಮಲ್ಲಿರ್ತಕ್ಕಂಥ ಇವನ್ನ ಯಾಕೆ ನೀವು, ನಾವಿದೀವಿ ನೀವು ಮಾಡ್ರಿ ಅಂತ. ಇಲ್ಲೇ ಸುಮಾರು ಗಲಾಟೆಗಳನ್ನು ನಾವು ಅನುಭವಿಸಿದ್ವಿ. ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಖೋಖೋ ಮತ್ತು ಕಬಡ್ಡಿ ಸ್ಪೋರ್ಟ್ಸ್ ಬಂದಾಗ ಅಲ್ಲಿ ನಾವು ಆಡಿಸೋದೇ ತುಂಬ ಕಠಿಣ, ತುಂಬ ತುಂಬ ಗಲಾಟೆಗಳು. ನಮಗೆ ಯಾವಾಗ ಒಂಥರ ಭಯ ಆಗೋದು, ಯಾಕಪ್ಪ ಇಷ್ಟು ನಾಗರಿಕರು ಇಷ್ಟು ಇನ್ವಾಲ್ವ್ ಆಗ್ಬಿಡ್ತಾರೆ, ಹೆಂಗೆ ನಾವು ಆಡಿಸೋದು ಅಂತ. ಮೇಡಮ್ ಅವರು ನಮ್ಗೆ ಪ್ರೇರಣೆ ಕೊಡೋದು, ಅಲ್ಲ ಸರ್ ಪ್ರೊಫೆಷನ್ ಅಲ್ಲಿ ನಾವು ಭಯ ಬಿದ್ದರೆ ನೀವು ಪ್ರೊಫೆಷನ್ ಕಲಿತೀರಾ, ನಾವಿದೀವಿ, ಯಾರು ಬರ್ತಾರ ಬರಲಿ ಆಡಿಸಿ ಸರ್ ಅಂತ. ನನಗೆ ಮೇಡಮ್ ಅವರ ಒಂದು ಬ್ಯಾಕಪ್ಪಿಂದ ನಾನು ಇಲ್ಲೇ ಡಿಗ್ರಿ ಮಾಡಿದೆ, BPEd ಮಾಡಿದೆ, ಮತ್ತು ಖೋಖೋ ನ್ಯಾಷನಲ್ ಇದರಲ್ಲಿ ಭಾಗವಹಿಸುವ ಸೌಭಾಗ್ಯನೇ ಸಿಕ್ತು ನನಗೆ. ಮತ್ತು ಅದರ ಜೊತೆಗೆ ನಾನು ಖೋಖೋ ನ್ಯಾಷನಲ್ ರೆಫ್ರಿ ಆಗಿ ನಾನು ಎಕ್ಸಾಮ್ ಪಾಸ್ ಮಾಡಿದೆ. ನನಗೆ ಯಾವುದು ಹಿನ್ನೆಲೆ ಅಂತಂದರೆ, ಇಲ್ಲಿ ಖೋಖೋ ಅನ್ನ ನಾನು ಅಷ್ಟು ಒಂದು ನ್ಯಾಷನಲ್ವರೆಗೂ ಹೋಗ್ತಾ ಇದ್ರು ಇಲ್ಲಿ ಖೋಖೋ ಅಷ್ಟು ಚೆನ್ನಾಗಿ ಇಲ್ಲಿ ಎಲ್ಲ ಪಬ್ಲಿಕ್ಸ್ಗೂ ಅಷ್ಟೇ ಖೋಖೋ ಬಗ್ಗೆ ತುಂಬ ರೂಲ್ಸು ರೆಗ್ಯುಲೇಷನ್ಸು ತುಂಬ ಚೆನ್ನಾಗಿ ಗೊತ್ತಿದ್ವು ಅವರು. ನಾವೇನಾದ್ರೂ ಅಪ್ಸೆಟ್ಟಿಂಗ್ ಮಾಡೋವಾಗ ನಾವೇನಾದ್ರೂ ಇದು ಮಾಡಿದ್ರೆ ಅವರು ಹೇಳ್ತಿದ್ರು, ಏನು ಸರ್ ಮೈನಸ್ ಆಗಿದೆ, ನೀವು ಈ ಥರ ಆ ಥರದ ಒಂದು ಸೀನಿಯರ್ಸ್ ಇದ್ರು ಇಲ್ಲಿ ಖೋಖೋ ಪ್ಲೇಯರ್ಸ್. ನ್ಯಾಷನಲ್ವರೆಗೂ ಮಧ್ಯಪ್ರದೇಶ ಈ ಕಡೆ ಎಲ್ಲ ಹೋಗಿ ತುಂಬ ತುಂಬ ಫೇಮಸ್ ಆಗಿತ್ತು ಅವಾಗ. ಆ ಥರದ ಸಂದರ್ಭಗಳಲ್ಲಿ ನಮಗೆಲ್ಲ ವೃತ್ತಿ ಜೀವನದಲ್ಲಿ ನಾರಾಯಣ ಸ್ವಾಮಿ ಇವರೆಲ್ಲ ನಮಗೆ ತುಂಬ ಸಹಕಾರಿಯನ್ನು ಕೊಡ್ತಾಯಿದ್ರು. ನಮ್ಗೆ ಶ್ರೀನಿವಾಸ ರೆಡ್ಡಿ ಸರ್ ಅವರು ಇರ್ತಾಯಿದ್ರು ಅಲ್ಲಿ. ಅವರು ಅಲ್ಲಿನ ಒಂದು ನಮ್ಮ ವೃತ್ತಿ ಬಾಂಧವರಿಗೆ ತುಂಬ ಅನ್ಯೋನ್ಯವಾಗಿ ವಿನಮ್ರತೆಯಿಂದ ತುಂಬ ಚೆನ್ನಾಗಿರ್ತಾ ಇದ್ರು. ಭಾರಿ ನಾವು ವೃತ್ತಿ ಜೀವನದಿಂದ ನಿರ್ಗಮನ ಆಗಿ ಬಿಡುಗಡೆ ಆಗ್ತಾ ಇರೋದು ಒಂದು ರೀತಿಯಾದ ನೋವು ಆಗತ್ತೆ. ಮತ್ತು ಅದರ ಜೊತೆಗೆ ಅದು ಅನಿವಾರ್ಯ, ಯಾರು ಏನು ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರು ವೃತ್ತಿಗೆ ಬಂದ ಮೇಲೆ ನಿವೃತ್ತಿ ಆಗಲೇಬೇಕು, ಅದನ್ನು ತಪ್ಪಿಸ್ಕೊಳಕ್ಕೆ ಯಾರಿಂದ ಆಗಲ್ಲ. ಅವರ ಜೀವನ ಇನ್ನ ಒಳ್ಳೆಯ ಲವಲವಿಕೆಯಿಂದ, ಉತ್ಸಾಹದಿಂದ ಇನ್ನ ಮಕ್ಕಳಿಗೆ ಒಳ್ಳೆಯ ಸೇವೆ ಮಾಡಿ ಅವರು ಜೀವನ ಸುಖಕರವಾಗಿರಲಿ.
ನಮ್ಮ ಒಂದು ಸ್ಟಾಫ್ನ ಒಂದು ರೀತಿ ಹಿರಿಯಣ್ಣ ಅಂತಾನೆ ನಾವೆಲ್ಲರೂ ಅನ್ಕೊಂಡು ಅವ್ರ ಹತ್ರ ಅಷ್ಟು ಕ್ಲೋಸ್ ಆಗಿ ಅಷ್ಟು ನಮ್ಮ ಎಲ್ಲ ವಿಷಯಗಳನ್ನ ಹಂಚ್ಕೊಂತ ಇದ್ವಿ. ಇವತ್ತು ಅವರು ವಯೋಸಹಜ ನಿವೃತ್ತಿ ಹೊಂದಿದ್ರು ಕೂಡ ಮನಸ್ಸು ಅವ್ರನ್ನ ಬಿಟ್ಕೊಡಕ್ಕೆ ಒಂದ್ ಸ್ವಲ್ಪ ಹಿಂಜರಿತಾನೆ ಇದೆ. ಆದ್ರೆ ಅದು ಆಗ್ಲೇಬೇಕು. ಅವರು ಒಳ್ಳೆಯ ಮಕ್ಕಳ ಹತ್ರ ಕೂಡ ಬಹಳ ಚೆನ್ನಾಗಿ ಪಾಠವನ್ನ ಹೇಳಿ ಅಥವಾ ಸಮಾಜದ ಬಗ್ಗೆ ಅವ್ರಿಗಿರುವಂತ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡಿ, ನಾವು ಸೇರ್ತಾ ಇದ್ದಂಥ CRC ಸಭೆಗಳಲ್ಲಿ ಒಂದು ಕ್ಲಾಸ್ನ ತಗೊಂಡು ಡೆಮೋ ಕೊಟ್ಟು ಅಷ್ಟು ಚೆನ್ನಾಗಿ ಸಮಾಜದಲ್ಲಿ ತೊಡಗಿಸ್ಕೊಂಡಿದ್ರು. ಈ ಒಂದು ಸಮಾರಂಭದಲ್ಲಿ ಅವ್ರನ್ನ ಕಳಿಸ್ಕೊಡ್ಲಿಕ್ಕೆ ಯಾರಿಗೂ ಮನಸ್ಸಿಲ್ಲ, ಬಟ್ ಮಾಡಲೇಬೇಕು, it is a formality. ಆದ್ರೂ ಕೂಡ ಈ ಒಂದು ಅವ್ರ ನಿವೃತ್ತಿ ಆದ್ಮೇಲೂ ಸಹ ಬಂದು ನಮ್ಮ ಶಾಲೆಯಲ್ಲಿ ಅವರ ಒಂದು ಸೇವೆಯನ್ನು ಮುಂದುವರಿಸಲಿ ಅಂತ ನಾನು ಬಯಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಒಂದೆರಡು ವಿಷಯ ಅವ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅವರೊಬ್ಬ ಶಿಕ್ಷಕರಲ್ಲ, ಹುಟ್ಟು ಕಲಾವಿದರು. ಅವರಿಗೆ ಚರಿತ್ರೆ, ಕಲೆ, ಸಾಹಿತ್ಯ, ಪೌರಾಣಿಕದ ಬಗ್ಗೆ ಬಹಳ ಆಳವಾದಂತಹ ಒಂದು ಪರಿಚಯ ಅದಲ್ಲ, ಹುಟ್ಟುಗುಣ ಹುಟ್ಟತನ ಬಂದ್ಬಿಟ್ಟಿದೆ ಅಂತ ಹೇಳ್ಬೋದು. ನಮ್ಮ ಮೇಡಮ್ ಅವರು ಹೇಳಿದಂಗೆ ಯಾವುದೇ ವಿಷಯ ಆಗಿಂದಾಗಿ ಹೇಳಿದ್ರು ಕೂಡ ಅದ್ರ ಬಗ್ಗೆ ಬಹಳ ಆಳವಾಗಿ ಹೇಳೋದಲ್ಲ, ಅವರು ನಟಿಸೋರು, ಅದರಲ್ಲಿ ಜೀವಿಸೋರು. ಅಷ್ಟೊಂದು ಅವರಲ್ಲಿ ಸಾಹಿತ್ಯ ಇದೆ ಮತ್ತು ಅದನ್ನು ವ್ಯಕ್ತಪಡಿಸ್ತಕ್ಕಂತಹ ಒಂದು ಸ್ಕಿಲ್ ಇದೆ. ಅಂತಹ ಒಬ್ಬ ಶಿಕ್ಷಕರು ಒಂದು ಒಳ್ಳೆಯ ಶಾಲೆಗೆ ತಮ್ಮ 2 ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಅವರು ವೃತ್ತಿ ಜೀವನವನ್ನು ಇಲ್ಲೇ ಆರಂಭಿಸಿ ಒಂದು ಖಾಸಗಿ ಶಾಲೆಯಲ್ಲಿ ಒಂದು ಒಳ್ಳೆ ದೊಡ್ಡ ಸ್ಕೂಲಲ್ಲಿ ನಮ್ಮ ವೃತ್ತಿ ಜೀವನವನ್ನು ಕೊನೆಗೊಳಿಸ್ತಾ ಇದ್ದಾರೆ. ಅವರಿಗೆ ಮುಂದಿನ ಅವರ ವಿಶ್ರಾಂತಿ ಜೀವನ ಏನಿದೆ, ನಿವೃತ್ತಿ ಜೀವನ ಬಹಳ ಸುಖಕರವಾಗಿರಲಿ.
ಊಟ ಮಾಡೋ ಚೇರ್ಸ್ ಇದಾವಲ್ಲ, ವೈರ್ನೆಟ್.
ಅವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯ ಎಲ್ಲವನ್ನು ನೀಡಿ ಸುಖವಾಗಿರಲಿ ಅಂತ ಹೇಳ್ತಾ ಅವರಿಗೆ ಒಳ್ಳೇದಾಗಲಿ ಅಂತ ಬೇಡ್ತಾ ನನ್ನ ಎರಡು ಮಾತುಗಳನ್ನು.
ಸಂತೋಷದ ದಿನ ಕೂಡ ಹೌದು. ಯಾಕಂದ್ರೆ ನಮ್ಮ ಸುಮಾರು 29 ವರ್ಷಗಳ ಸುದೀರ್ಘ ಕಾಲ ಸೇವೆಯನ್ನು ಸಲ್ಲಿಸತಕ್ಕಂಥ ನಮ್ಮ ನಾಣ್ ಸಂಸಾರ ಅವ್ರನ್ನ ಈ ದಿವಸ ನಾವು ಆತ್ಮೀಯವಾಗಿ ಸಂತೋಷವಾಗಿ ಬೀಳ್ಕೊಡುವಂಥ ದಿನ ಕೂಡ ಹೌದು. ಅವರು ನಿವೃತ್ತಿ ಆಗುವಂಥ ತಾರೀಕು 30ನೇ ತಾರೀಕು. 30ನೇ ತಾರೀಕು ರಜೆಗಳು ಬರ್ತಾ ಇರೋದ್ರಿಂದ ಮಕ್ಕಳು ಇರೋದಿಲ್ಲ, ಟೀಚರ್ಸು ಸಹ ರಜೆಗಳಲ್ಲಿ ಎಲ್ಲೆಲ್ಲೂ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮುಂಚಿತವಾಗಿ ಈ ದಿನವನ್ನ ನಾವು ಆಯ್ಕೆ ಮಾಡ್ಕೊಂಡು ಈ ದಿವಸ ನಾವು ಫಂಕ್ಷನ್ ಮಾಡ್ತಾ ಇದ್ವಿ. ಇನ್ನು ನಮ್ಮ ಸುದೈವ ಏನಂದ್ರೆ ನಮ್ಮ ನರಸಿಂಹಬಾಬು ಸರ್ ಅವರು ಸಿಕ್ಕಿದ್ದಾರೆ ಮೈನ್. ಅವರು ಸುಮಾರು ದಿವಸ ಆಗಿತ್ತು ಅವರ ಒಡನಾಟ ತಪ್ಪೋಗಿ, ಅಂದ್ರೆ ಈಗ ಅವರು ಕೂಡ ನಮಗೆ ಇದ್ದಕ್ಕಿದ್ದಂಗೆ ಸೇರ್ಕೊಂಡಿದ್ದಾರೆ. ಈ ಶಾಲೆಗೆ ನಾನು ಕೂಡ 2019ರಲ್ಲಿ ಈ ಶಾಲೆಗೆ ಬಂದೆ. ಈ ಶಾಲೆಗೆ ಬಂದಾಗ 3 ಜನ ಶಿಕ್ಷಕರು ಮಾತ್ರ ಇದ್ವಿ ನಾವು, ನಾನು, ಈಶ್ವರ ರೆಡ್ಡಿ ಮತ್ತು CS R. 3 ಜನ ಇದ್ದಾಗ ನಮ್ಮ CS R ನಾನು ಬಂದ್ಮೇಲೆ ಒಂದು ವರ್ಷ ಆದ್ಮೇಲೆ ಅವ್ರು ರಿಟೈರ್ಡ್ ಆದ್ರು, ನಾನು ಈಶ್ವರ ರೆಡ್ಡಿ ಇಬ್ರು. ಆ ಒಂದು 6 ತಿಂಗಳಲ್ಲಿ ಅವ್ರಿಗೆ BRC ಸಿಕ್ತು, ಅವ್ರು ಹೊರಟೋರು. ಆಮೇಲೆ ನಮ್ಮ ಮಂಜುನಾಥ್ ಸರ್ ನಾವು ಇಬ್ಬರೇ ಇದ್ವಿ. ಮಂಜುನಾಥ್ ಸರ್ ಸ್ವಲ್ಪ ಒಂದು ವರ್ಷ ಆದ್ಮೇಲೆ ಬಂದರು, 4 ಜನ ಆದ್ವಿ. 4 ಜನದಲ್ಲಿ ನಾವಿಬ್ಬರೇ ಇದ್ವಿ.
ಇದ್ರು ಇಬ್ಬರೇ ಇದ್ರು ಅಂದ್ರೆ ನಾವು ಇಬ್ಬರೇ ಇದ್ರು ಅಂದ್ರೆ ಬರೀ ನಿಯೋಜನೆ ಶಿಕ್ಷಕರು, ಗೆಸ್ಟ್ ಟೀಚರ್ಸ್ ಅವರು ಇದ್ರು, ಮೇನು ಇಬ್ಬರೇ ಇದ್ವಿ. ನಮ್ಮ ಜೊತೆಗೆ ಇನ್ನು 4 ಜನ, ನಮ್ಮ ಕಣ್ಮಣಿ ಮೇಡಮ್ನವರು, ನಮ್ಮ ನಾರಾಯಣ ಸ್ವಾಮಿ ಅವರು, ರವಿ ಸರ್ ಅವರು, ಭಾಗ್ಯ ಮೇಡಮ್ ಅವರು ಸೇರ್ಕೊಂಡ್ರು. ಅಂದ್ರೆ ನಮಗೊಂದು ಇಬ್ಬರಿಗೆ ಇನ್ನೊಂದು 4 ಆದಾಗ 6 ಜನ ಆಯಿತು. ನಮ್ಗೆ ಇನ್ನೂ ತುಂಬ ಬಲ ಸಿಕ್ತು, 6 ಜನ ಇದೀವಿ ಬಿಡು ಅಂತ. ಮೊದಲೆಲ್ಲ ಈ ಅಕ್ಕಪಕ್ಕ ಶಾಲೆಯವರೆಲ್ಲ ಏನು ಹೇಳ್ಕೊಂತ ಇದ್ರು ಅಂದ್ರೆ, ಗೌರ್ಮೆಂಟ್ ಶಾಲೆಯಲ್ಲಿ ಮಕ್ಕಳು ಇದ್ದಾರೆ, ಟೀಚರ್ಸ್ ಇಲ್ಲ ಅಂತ ಹೇಳ್ಕೊಂತ ಇದ್ರು. ಈಗ ನಮ್ಮಲ್ಲಿ ಮಕ್ಕಳು ಬೇಕಾದಷ್ಟು ಇದ್ದಾರೆ, ಟೀಚರ್ಸನ್ನು
ಸರಳ ಜೀವಿ ನಾ ಕಂಡಂತೆ ಸರಳ ವ್ಯಕ್ತಿತ್ವನೇ ಹೊಂದಿರ್ತಾರೆ. ಏನು ಇದುವರೆಗೂ ತಮ್ಮ ಒಂದು ಜೀವನದಲ್ಲಿ ಹಲವಾರು ಶಾಲೆಗಳಲ್ಲಿ ಕೆಲಸ ನಿರ್ವಹಿಸಿ ಹಲವಾರು ಮಕ್ಕಳನ್ನು ವಿದ್ಯಾವಂತರಾಗಿ ಮಾಡಿರ್ತಾರೆ. ಇವತ್ತು ಅವರು ನಿವೃತ್ತಿ ಆಗ್ತಾ ಇದ್ದಾರೆ, ಅದು ಸಹಜ. ಅವರ ನಿವೃತ್ತಿ ಜೀವನವು ಸುಖಕರವಾಗಿರಲಿ, ಆ ನಿವೃತ್ತಿ ಜೀವನ ನೆಮ್ಮದಿಯಾಗಿರ್ಲಿ ಅಂತ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ನಮ್ಮ SC/ST ಸಮನ್ವಯ ಸಮಿತಿ ವತಿಯಿಂದ ಹಾಗೂ ಪತ್ತಿನ ಸಹಕಾರ ಸಂಘದ ವತಿಯಿಂದ ಅವ್ರಿಗೆ ತುಂಬ ಹೃದಯದ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು
ಏನು ಹುಡುಗ
ನಾನು ಕರೀತಿದ್ರೆ ನನಗೊಂದು ಒಳಗಡೆ ಒಂಥರ ಭಾವೋದ್ವೇಗ ಉಕ್ಕಿ ಹರಿತಾ ಇದೆ. ಯಾಕಂದ್ರೆ ನನ್ನ ಪಕ್ಕದಲ್ಲೇ ಇದ್ದು ಸಾರು ನಮಗೆ ತುಂಬಾ ಒಂದು ಸಲಹೆಗಳನ್ನು ನೀಡ್ತಾ ಇದ್ರು, ಒಬ್ಬ ಮಾರ್ಗದರ್ಶಕರ ರೀತಿ. ನಾನು ಇದುವರೆಗೂ ಹ್ಯಾಪಿ ಆಗಿದ್ದೆ. ಇವೆಲ್ಲ ಟೀಚರ್ಸ್ ಹೇಳ್ತಾ ಇರುವಂತ ಮಾತುಗಳನ್ನು ಕೇಳ್ತಾ ಕೇಳ್ತಾ ಈಗ ನಾನು ಎಮೋಷನಲ್ ಆಗ್ಬಿಟ್ಟೆ. ಹ್ಯಾಪಿ ಆಗಿದ್ದು ಇವ್ರು ಹೋಗ್ತಾ ಇದಾರೆ ಅಂತ ಅನ್ನುವಂಥ ಗಮನನೇ ನನ್ನಲ್ಲಿ ಇಲ್ಲ. ಇವರ ಮಾತುಗಳನ್ನು ಕೇಳ್ಬಿಟ್ಟು ಸರ್ ರಿಟೈರ್ಡ್ ಆಗ್ಬಿಡ್ತಿದಾರಪ್ಪ, ಇನ್ಮೇಲೆ ಬರಲ್ಲ,
ಮತ್ತೇನು ಬರ್ತಾರೆ ಬಿಡಿ,
ಜೂನ್ ಬರ್ತಾರೆ ಬಿಡ್ರಿ,
ನಾವು ತುಂಬಾ ಮಿಸ್ ಆಗ್ತಿದ್ದೀವಿ ಅಂತ ಒಂದು ಆವೇದನೆಗೆ ಒಳಗಾಗಿದ್ದೀನಿ ನಾನು.
ಬೇಡ ಬೇಡ ಬರ್ತಾರೆ.
ಅದರಿಂದ ತುಂಬಾ ಸಿಹಿ ಸುದ್ದಿ, ಅದೇ ರೀತಿ ಕಹಿ ಸುದ್ದಿನೂ ಸಹ ಇದು.
ಎಲ್ಲೂ ಹೋಗಲ್ಲ ಬಂದು.
ಮೊನ್ನೆ ತಾನೇ ಯುಗಾದಿ ಹಬ್ಬ ಹೋಯ್ತು. ಯಾವ ರೀತಿ ನಾವು ಯುಗಾದಿ ದಿನ ಬೇವು ಮತ್ತು ಬೆಲ್ಲವನ್ನು ಎರಡನ್ನೂ ತಗೊಂತೀವೋ, ನಾವು ಸ್ವೀಕರಿಸ್ತೀವೋ, ಅದೇ ರೀತಿ ಈ ನಿವೃತ್ತಿ ಜೀವನ ಅನ್ನೋದು ಸಹನು ಅವ್ರು ನಮ್ಮನ್ನು ಬಿಟ್ಟು ಹೋಗ್ತಿರೋದೊಂದು ಕಹಿ ಸುದ್ದಿ ಆದ್ರೂ ಸಹನು ಕಹಿಯನ್ನು ಸಿಹಿಯನ್ನು ಎರಡೂ ನಾವು ತಗೋಬೇಕು ನಮ್ಮ ಜೀವನದಲ್ಲಿ ಅಂತ.
ಶ್ರೀರಾಮನವಮಿ ಬಂತು.